ನಂಬರ್ ಪ್ಲೇಟ್ ಇಲ್ದಿರ ಹೊಸ ಗಾಡಿ ಸೀಸ್ ಆಯ್ತು ಅಂದ್ರೆ 2.5 ಲಕ್ಷ ಕೊಡಬೇಕು ಸೀಸ್ ಆಯ್ತು ಅಂದ್ರೆ. ಹಾಯ್ ಸ್ನೇಹಿತರೆಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. ಇವಾಗ ನಾನು ಬಂದ್ಬಿಟ್ಟು ಎಲ್ಲಿದ್ದೀನಿ ಅಂದ್ರೆ ಕರೆಕ್ಟಾಗಿ ಇದು ಯಾವರು, ಒಂದು ಸೆಕೆಂಡ್, ಇಲ್ಲಿ ಒಂದು ಆರ್ಡರ್ ಬಂದೆ ಇವಾಗ ತಾನೆ. ಇಲ್ಲಿ ಡ್ರಾಪ್ ಮಾಡಿದೆ. ಇದು 580 ಕೊಟ್ಟವನೆ, ಅಲ್ಲಿ ನೋಡ್ಬೋದು 24 ಕಿಲೋಮೀಟ್ರು ಆಲ್ಮೋಸ್ಟು. ಇದು ಬಂದ್ಬಿಟ್ಟು ಇದ್ರ ಹತ್ರ ಕೊರಲೂರುನ ಯಾವ್ದೈತೆ, ಇಲ್ಲಿ ಡ್ರಾಪ್ ಮಾಡಿದೆ ಇವಾಗ ತಾನೆ. ಇವಾಗ ಒಂದು ವಿಷಯ ಹೇಳ್ಬೇಕಾಗಿತ್ತು ನಿಮಗೆ. ಇವಾಗ ಜಾಸ್ತಿ ಬಂದ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಇವತ್ತೇ ನಾನು ಕೆಲಸ ಮಾಡ್ತಾ ಇರೋದು. ನಂದಿನ್ನ ಗಾಡಿ ನಂಬರು ಬಂದಿಲ್ಲ, ಏನೇನಾಗುತ್ತೋ ನೋಡಿಲ್ಲ. ಪಾಸಿಂಗ್ ಆಯಿತು, ಆ ವಿಡಿಯೋ ನೆಕ್ಸ್ಟ್ ಬರುತ್ತೆ. ಈ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಅದು ನೆಕ್ಸ್ಟ್ ಬರುತ್ತೆ ಪಾಸಿಂಗ್. ಏನಂದ್ರೆ ಇವಾಗ ವಿಡಿಯೋ ಮಾಡೋ ಕಾರಣ ಏನಂದ್ರೆ, ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ವಿಡಿಯೋ ಪರವಾಗಿಲ್ಲ ಓಡ್ತೈತೆ. ಅದಕ್ಕೊಬ್ರು ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು, ಒಳ್ಳೇದಾಗಿ ಕಮೆಂಟ್ ಮಾಡಿದ್ರು. ಕೆಟ್ಟದಾಗಿ ಕಮೆಂಟ್ ಮಾಡಿರೋರಿಗೆ ಒಂದು ಹೇಳಕ್ ಇಷ್ಟಪಡ್ತೇನೆ, ಏನಂದ್ರೆ you don't like a person start ಅವ್ನ ಲೈಫಿಂದ ದೂರ ಇರಬೇಕು. ಅದನ್ನ ಬಿಟ್ಟು ಕೆಳಗೆ ಇಲ್ಲಿ ಕೆಟ್ಟದಾಗಿ ಕಮೆಂಟ್ ಹಾಕೋದಲ್ಲ, ಏನಂತೀರ? ಓಕೆ, ಇವಾಗ ಕೆಲಸ ಕಾರ್ಯಗಳಿಲ್ದ್ರೆ ಆಟೋದವರು ಫುಲ್ ಸೈಕ್ ಆಗ್ಬಿಟ್ಟವ್ರೆ. ಯಾವ ಕಡೆ ಹೋದ್ರೆ ಯಾರು ಹಿಡ್ಕೊಂತಾರೋ ಗೊತ್ತಿಲ್ಲ. ಗಾಡಿ ಇದ್ರೂನು ಇವಾಗ ಕೆಲಸ ಮಾಡೋಕೆ ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಗಾಡಿಯಲ್ಲಿ ಡಾಕ್ಯುಮೆಂಟ್ ಇರಲ್ಲ. ಇವಾಗ RTOದವ್ರು ಇಟ್ಕೊಂಡ್ರೆ ಏನ್ ಮಾಡೋದು? ಆ್ಯಪಲ್ ಮಾಡೋಂಗೂ ಇಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಫುಲ್ ತಲೆ ಎಲ್ಲ ಫುಲ್ಲು ಬಿಸಿ ಆಗ್ಬಿಟ್ಟೈತೆ. ಕೆಲಸ ಮಾಡೋ ಇಂಟ್ರೆಸ್ಟು ಇಲ್ಲ. ಗಾಡಿಗಳು ಇಟ್ಕೊಂಡು ಸುಮ್ಮನೆ ನಿಲ್ಸ್ಕೊಂಡಿರೋ ಥರ ಆಗ್ಬಿಟ್ಟೈತೆ. ಗಾಡಿಗೆ ಎಲ್ಲದಕ್ಕೂ ಎಲ್ಲ ಡಾಕ್ಯುಮೆಂಟ್ ಪಕ್ಕ ಇರುತ್ತೆ ಅನ್ನೋಕೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಯಾವ್ದ್ರಲ್ಲೂ ಯಾವುದೋ ಒಂದು ಕಮ್ಮಿ ಇದ್ದೇ ಇರುತ್ತೆ. ಅದಕ್ಕೇನೆ ಯಾರು ನೋಡಿದ್ರೆ ಎಲ್ಲ ಕಡೆನೂ ಗಾಡಿ ನಿಲ್ಸ್ಬಿಟ್ಟೆ, ಎಲ್ಲ ಗಾಡಿಗಳೇ ಕಮ್ಮಿ ಆಗ್ಬಿಟ್ಟೈತೆ ಗುರು. ಇವಾಗ ಆಟೋಗಳೇ ಇಲ್ಲ ಎಲ್ಲಿ ಜಾಸ್ತಿ. ಈ ಮಾರ್ಕೆಟ್ ಸೈಡ್ ಅಂತೂ ಆಟೋಗಳೇ ಇಲ್ಲ, ಎಲ್ಲ ಎತ್ಕೊಂಡು ನಿಲ್ಸ್ಕೊಂಡ್ಬಿಟ್ಟವ್ರೆ. ಏನೋ ಒಂದು ಡಾಕ್ಯುಮೆಂಟ್ ಇರಲ್ಲ ಪಾಪ ಯಾವ್ದೋ ಒಂದು, ಅದರಿಂದ ಎಲ್ಲ ಎತ್ಕೊಂಡು ಹೋಗಿ ನಿಲ್ಸ್ಕೊಂಡವ್ರೆ. ನಾನು ಹಿಂಗೆ ಮಾಡ್ತಾ ಇದ್ರು ಆಟೋದವ್ರಿಗೆ. ಆಟೋದವರು ಕೆಲಸ ಇಲ್ಲ ಕಾರ್ಯ ಇಲ್ದಿರ ಏನ್ ಮಾಡ್ತಾರೆ, ಲೋಕಲ್ ಎಲ್ಲ ದುಡ್ಕೊಂಡು ಎಣ್ಣೆ ಹೊಡ್ಕೊಂಡು ಒಬ್ರು ಫುಲ್ಲು ಸೈಕ್ ಹಾಕಿ EMI ಕಟ್ತಾರೆ, ಗಾಡಿ ಕಿತ್ಕೊಂಡು ಹೋಗಿ ಏನೇನೋ ಆಗ್ಬಿಡುತ್ತೆ. ಅದಕ್ಕೆ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ಆಟೋದವರು ಸಾಕು, ಇವಾಗ ಇಡ್ತಿರೋದು ಸಾಕು. ನಾವು ಕೆಲವೊಂದ್ ದಿನ ಗ್ಯಾಪ್ ಕೊಟ್ಟು ಈ ತರ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡು ಆಮೇಲೆ ತಿರ್ಗಾ ಮಾಡ್ತೀವಿ ಈ ತರ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಮತ್ತೆ ಇನ್ನೊಂದೇನೋ ಬೈಕ್ ಟ್ಯಾಕ್ಸಿ ಬರುತ್ತೆ ಅಂತ ಹೇಳ್ತಾವ್ರೆ. ಬೈಕ್ ಟ್ಯಾಕ್ಸಿ ಬರ್ಲಿ ಗುರು, ಇವಾಗ ಬರೋದಂತ ಬೇಡ ಅಂತ ಹೇಳ್ತಾ ಇಲ್ಲ. ನನ್ನ ಅನ್ಸಿಕೆ ಏನ್ ಗೊತ್ತಾ, ಬೈಕ್ ಟ್ಯಾಕ್ಸಿನೂ ಬರ್ಲಿ ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಯಾಕಂದ್ರೆ ಇವಾಗ ಅವ್ರು ಪಾಪ ದುಡಿಬೇಕು, ಅವ್ರ ಹೊಟ್ಟೆ ಮೇಲೆ ಹೊಡ್ದಂಗ್ ಆಗತ್ತೆ. ಯಾರ ಹೊಟ್ಟೆ ಮೇಲೆ ಹೊಡಿಯೋದ್ ಬೇಡ ಗುರು, ಅವರು ಬಂದು ಅವರು ದುಡ್ಕೊಂಡು ಹೋಗ್ಲಿ. ಅದೇನಾಯ್ತು ರೂಲ್ಸ್ ಅಂಡ್ ರೆಗ್ಯುಲೇಟ್ ಅದೆಲ್ಲ ಮಾಡ್ಕೊಂಡು ಹೋದ್ರೆ ಆಯ್ತು. ಇವಾಗ ನೋಡಿ ನಮ್ಗೆ ಎಲ್ಲ ಕೊಟ್ಬಿಟ್ಟವ್ರೆ, ನೀವು ವೈಟ್ ಬೋರ್ಡಲ್ಲಿ ಮಾಡ್ತೀವಿ ಅಂತ, ಆ ಥರ ಏನಿಲ್ಲ. ಬಟ್ ಇವಾಗ ನಮ್ಗೆ ಕಮಿಷನ್ ಐತಲ್ಲ, ಆ ಕಮಿಷನ್ ಬಂದ್ಬಿಟ್ಟು ನಮ್ಗೆ ಮಂತ್ಲಿ ಇಟ್ಕೊಳ್ಳೋ ಥರ ಇದ್ರೆ ಚೆನ್ನಾಗಿರತ್ತೆ. ನಿಮ್ಗಾದ್ರೆ ಇವಾಗ ನೋಡಿ ಕಮಿಷನ್ ನಿಮ್ ಬೈಕ್ ಅವ್ರಿಗೂ ಇಟ್ಕೊಂತಾರೆ, ಬಟ್ ಅಂದ್ರೆ ನಿಮ್ ವೈಟ್ ಬೋರ್ಡಲ್ಲಿ ಬಂದ್ಬಿಟ್ಟು ಮಾಡೋ ಕಮಿಷನ್ ಇಟ್ಕೊಂಡ್ರೆ ನಿಮ್ಗೇನು ಅಷ್ಟೊಂದು ಮೈನಸ್ ಪಾಯಿಂಟ್ ಇರಲ್ಲ. ಬಟ್ ನಾವು ಟ್ಯಾಕ್ಸು ಮತ್ತೆ ತಿಂಗಳ ಇನ್ಸೂರೆನ್ಸ್ ಅದು ಇರತ್ತೆ, ಅದು ಇದು ಇರತ್ತಲ್ಲ ಗುರು. ಅದರಿಂದ ಯಾಕಂದ್ರೆ ನಿಮ್ದ್ರಲ್ಲಿ ಇವಾಗ ನೋಡಿ ನಾರ್ಮಲ್ ಆಗಿ ಬೈಕಲ್ಲಿ ಅಂದ್ರೆ ಕಿಲೋಮೀಟರ್ಗೆ 10 ರೂಪಾಯಿ ಏನೋ ಕೊಡ್ತಾರೆ, ನಮ್ದ್ರಲ್ಲಿ ಎಷ್ಟು 15 ರೂಪಾಯಿ ಕೊಡ್ತಾರೆ.
ಅಮ್ಮಮ್ಮ ಅಂದ್ರೆ ನಾರ್ಮಲ್ ಟೈಮ್ 14 ರೂಪಾಯಿನೂ ಕೊಟ್ಟವನೆ. ಅದರಿಂದ ಇವಾಗ ನಿಮ್ಗೆ ಒಂದ್ 4-5 ಕಿಲೋಮೀಟರ್ ಆಗೋದ್ರಿಗೆ, 5 ಕಿಲೋಮೀಟರ್ಗೆ ನಿಮ್ಗೆ ಎಷ್ಟಪ್ಪ ಕೊಡ್ತಾರೆ? 70 ರೂಪಾಯಿ ಕೊಡ್ತಾರ ಗಾಡಿಯವ್ರಿಗೆ? ನಮ್ಗೆ 5 ಕಿಲೋಮೀಟರ್ಗೆ ಎಷ್ಟು? 80 ರೂಪಾಯಿ ಇಲ್ಲ 85 ರೂಪಾಯಿ, 90 ರೂಪಾಯಿ ಅಷ್ಟೇ ಗುರು. ನಿಮ್ಗೂ ನಮಗೂ 20 ರೂಪಾಯಿ ಡಿಫ್ರೆನ್ಸ್ ಅಷ್ಟೇನೆ, ಜಾಸ್ತಿ ಏನ್ ಡಿಫ್ರೆನ್ಸ್ ಇಲ್ಲ. ಬಟ್ ಮೈನಸ್ ಪಾಯಿಂಟ್ ಏನ್ ಗೊತ್ತಾ? ಇವಾಗ ಈ ಗಾಡಿ ಬಂದ್ಬಿಟ್ಟು ಎಷ್ಟಪ್ಪ ನಮ್ದು? 4 ಲಕ್ಷ 5 ಲಕ್ಷ ಆಗುತ್ತೆ ಗುರು. ಎಲ್ಲ ಮುಗಿಯೋಷ್ಟರಲ್ಲಿ 4-5 ಲಕ್ಷ ಆಗುತ್ತೆ. ಅಮ್ಮಮ್ಮ ಅಂದ್ರೆ ನಿಮ್ ಗಾಡಿ ಎಷ್ಟಪ್ಪ ಆಗುತ್ತೆ? 1.5 ಲಕ್ಷ, 1 ಲಕ್ಷ. ಅವಾಗ ನಿಮ್ಗೂ ನಮ್ಗೂ ಏನ್ ಡಿಫ್ರೆನ್ಸ್? ಒಂದೇ ರೇಟ್ ಕೊಟ್ರೆ ಏನ್ ಡಿಫ್ರೆನ್ಸ್ ಐತೆ? ನಾವು ಗಾಡಿ ಇಸ್ಕೊಂಡೆ ಮಾಡ್ಬೋದಾನೆ. ಏನ್ ಡಿಫ್ರೆನ್ಸ್ ಐತೆ ಇಬ್ಬರದು? ಅದೇ ಬೇಜಾರಾಯ್ತು ನನಗೆ, ನನ್ನ ಕಡೆಯಿಂದ ಹೇಳೋಣ ಅಂತೇಳಿ ವಿಡಿಯೋದಲ್ಲಿ. ಬಟ್ ನಾನು ಯಾರಿಗೂ ನಾವು ಒಬ್ನೇ ಬದುಕ್ಬೇಕು, ಎಲ್ಲ ನಾನು ಒಬ್ನೇ ಇರ್ಬೇಕು, ಚೆನ್ನಾಗಿರ್ಬೇಕು ಅಂತ ಇದು ಮಾಡ್ತಾ ಇಲ್ಲ ಗುರು. ನೀವೇ ಚೆನ್ನಾಗಿರಿ. ಬಟ್ ಏನ್ ಗೊತ್ತಾ, ನಿಮ್ಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬಂದ್ಬಿಟ್ಟು ನಿಮ್ಗೂ ಎಲ್ಲೋ ಬೋರ್ಡಲ್ಲಿ ಮಾಡಿದ್ರೆ ಬೆನಿಫಿಟ್, ಬಟ್ ಅಂದ್ರೆ ಎಲ್ಲೋ ಬೋರ್ಡಲ್ಲಿ ಮಾಡಿಸ್ಕೊಂಡೆ ಮಾಡೋದಕ್ಕೆ ನಿಮ್ಗೂ ಸ್ವಲ್ಪ ಕಷ್ಟನೇ ಆಗುತ್ತೆ. ಬಟ್ ಅದೇ ನಮ್ಗೆ ಸ್ವಲ್ಪ ರೇಟ್ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬೈಕ್ಗೂ ಆಟೋಗೂ ಸ್ವಲ್ಪ ಡಿಫ್ರೆನ್ಸು ಏನ್ 10 ರೂಪಾಯಿ 15 ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಇರೋದು. ಒಂದು ಮಿನಿಮಮ್ ಒಂದು 50 ರೂಪಾಯಿ ಡಿಫ್ರೆನ್ಸ್ ಇದ್ರೂ ಏನು ಪರವಾಗಿಲ್ಲ, ನಮಗೂ ಸ್ವಲ್ಪ ವರ್ಕೌಟ್ ಆಗುತ್ತೆ. ಯಾಕಂದ್ರೆ ನಾವು ಇಷ್ಟೊಂದೆಲ್ಲ ದುಡಿದು ಇಷ್ಟೊಂದೆಲ್ಲ ಕಷ್ಟಪಟ್ಟು ಈ ಗಾಡಿ ಇಸ್ಕೊಂಡ್ಮೇಲೆ ನಿಮ್ ಕೊಡೋ ರೇಟೇ ನಮ್ಗೆ ಕೊಟ್ರೆ ಏನ್ ಗುರು ಯೂಸ್ ಐತೆ? ಏನ್ ಗುರು ಬೆನಿಫಿಟ್ ಐತೆ ಹೇಳಿ? ಲಕ್ಷಾಂತರ ರೂಪಾಯಿ ಗಾಡಿ ಮೇಲೆ ಹಾಕ್ಬಿಟ್ಟು ನಾವೇನ್ ಮಾಡೋದು ಹೇಳಿ? ಅದೇ ಅದೊಂದು ಬೇಜಾರಾಯ್ತು ನನಗೆ. ಅಲ್ಲ, ಎಲ್ಲರಿಗೂ ಒಂದೇ ರೇಟ್ ಕೊಟ್ರೆ ಬೇಜಾರಾಗ್ತೀರ, ಇನ್ನೇನಾಗತ್ತೆ ಹೇಳಿ. ಈ ಆಟೋದವ್ರು ಬಂದ್ಬಿಟ್ಟು ತುಂಬಾ ಹಿಂಸೆ ಕೊಡ್ತಾವ್ರೆ ಆಟೋದವ್ರಿಗೆ. ಏನಕ್ಕೆ ಈ ತರ ಆಟೋದವ್ರನ್ನೇ ಟಾರ್ಗೆಟ್ ಮಾಡೋರು ಅಂತ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಬೇಜಾರ್ ಇನ್ನ ಬೇರೆ ಬೇರೆ ಬೇಜಾನ್ ಐತಲ್ಲ ಗುರು. ಈ ಡಾಕ್ಟರ್ ಆಗ್ಬೋದು, ಲಾಯರ್ ಆಗ್ಬಿಟ್ಟಿರ್ಬೋದು, ಸ್ಕೂಲಲ್ಲಿ ಆಗಿರ್ಬೋದು, ಎಲ್ಲ ಕಮಿಷನ್ ದುಡ್ಡು ಕೊಟ್ಟೆ ತಾನೇ ಬಂದಿರ್ತಾರೆ. ನಿಯತ್ತಿಗೆ ಯಾರಾದ್ರೂ ಬಂದಿರ್ತಾರ? ಅವ್ರ ಮೇಲೆಲ್ಲ ಇಟ್ಕೊಂಡಿರ ನಮ್ಮ ಮೇಲೆ ಈ ತರ ದೌರ್ಜನ್ಯ ಮಾಡಿದ್ರೆ ನಾವ್ ಏನ್ ಮಾಡೋದು ಹೇಳಿ? ಅದೇ ಅರ್ಥ ಆಯ್ತು, ಗಾಡಿಗಳು ಡಾಕ್ಯುಮೆಂಟ್ ಇಲ್ಲ ಅದು ಇದು, ಮತ್ತೆ ಬೇರೆಯವರು ಜಾಸ್ತಿ ಇಸ್ಕೊಂತಾರೆ ಆಟೋದವ್ರು ಅಂತೇಳಿ. ಬಟ್ ಅದೇ ಲಾಸ್ಟ್ ಟೈಮ್ ಅಲ್ಲೇ ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟಿದ್ದೆ ಗೌರ್ಮೆಂಟ್. ಆತರ ಎಲ್ಲರೂ ಕೆಟ್ಟವರು, ಎಲ್ಲರೂ ಒಳ್ಳೆಯವ್ರು ಅಂತ ಹೇಳಕ್ಕಾಗಲ್ಲ. ಕೆಲವರು ಕೆಟ್ಟವ್ರು ಇರ್ತಾರೆ, ಕೆಲವರು ಒಳ್ಳೆಯವರು ಇರ್ತಾರೆ. ಅದೇ ಯಾರಾದ್ರೂ ಒಬ್ರು ಮಾಡೋದಕ್ಕೆ ಎಲ್ಲದಕ್ಕೂ ಕೆಟ್ಟ ಹೆಸರು ಬರುತ್ತೆ. ಇವಾಗ ನೋಡಿ, ಬೈಕ್ ಟ್ಯಾಕ್ಸಿಯಲ್ಲೇ ನೋಡಪ್ಪ, ಕೆಲವೊಬ್ರು ಗಾಂಜಾ ಹೊಡ್ಕೊಂಡು ಏನೇನೋ ಸೈಕ್ ಮಾಡ್ಕೊಂಡು ಅವರೆಲ್ಲ ಕರೆಕ್ಟಾಗಿ ಓಡಿಸ್ಕೊಂಡೆಲ್ಲ ಹೋಗ್ತಾರೆ. ಅವ್ರು ಕೆಟ್ಟವ್ರು ಇರ್ತಾರೆ ತಾನೆ. ನಮ್ಮ ಆಟೋದಲ್ಲಿ ಚಾಚಾ ಅಂತ ನಾನು ಹೇಳ್ತಾ ಇಲ್ಲ ಗುರು, ಎಲ್ಲದ್ರಲ್ಲೂ ಕೆಟ್ಟವ್ರು ಇರ್ತಾರೆ. ಕೆಟ್ಟವ್ರು ಬಂದಾಗ ಏನ್ ಮಾಡ್ಬೇಕು? ಇಮಿಡಿಯೇಟ್ ಅವ್ರ ಗಾಡಿ ನಂಬರ್ ತಗೊಂಡು ಫೋಟೋ ತಗೊಂಡು ಕೇಸ್ ಹಾಕ್ಬೇಕು. ಇವಾಗ ಕೇಸ್ ಹಾಕಿದ್ರೆ ಅವ್ರು ಗೊತ್ತಾಗುತ್ತೆ, ಅವಾಗ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೇಕು. ಪರ್ಮಿಟ್ ಏನೈತೆ ಪರ್ಮಿಟ್ ಕ್ಯಾನ್ಸಲ್ ಮಾಡ್ಬಿಟ್ರೆ ಅವ್ನು ತಿರ್ಗಾ ಗಾಡಿ ಎತ್ತಕ್ ಭಯ ಬೀಳ್ಬೇಕು. ಆತರ ಮಾಡ್ಲಿ. ಅದನ್ ಬಿಟ್ಟು ಯಾವನೋ ಏನೋ ಹೇಳ್ತೀನ ಕೆಲಸ ಮಾಡ್ಬಿಟ್ಟ ಅಂತ ಹೇಳ್ಬಿಟ್ಟು ಎಲ್ಲಾರು ಆತರ ಮಾಡ್ತಾರ? ಆತರ ಮಾಡಲ್ಲ ಗುರು. ಅದೇ ಅವ್ನ್ ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು. ಇವಾಗ ನಮಗೂ ನಿಯತ್ತ ಕೆಲಸ ಮಾಡಕ್ಕಿಲ್ಲ, ಆ ತರ ಆಗ್ಬಿಟ್ಟೈತೆ. ಏನ್ ಗುರು ಹೋಗಿ ಗುರು, ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ಗುರು, ಭಯ ಆಗತ್ತೆ ಕೆಲಸ ಮಾಡೋದಕ್ಕೆ. ಯಾರ ರೋಡಲ್ಲಿ ಹೋದ್ರೆ ಹೆಂಗ್ ಹಿಡ್ಕೊಬಿಡ್ತಾರೆ ಪೊಲೀಸ್ ಅವರು, ಎಲ್ಲೆಲ್ಲಿ ಇರ್ತಾರೆ ಅಂತ.
ಸಿಟಿ ಕಡೆ ಹೋಗೋದಕ್ಕೆ ಭಯ ಆಗತ್ತೆ. ಆರ್ಡರ್ ಮಾತ್ರ ಸಿಕ್ಕಾಪಟ್ಟೆ ಕೊಡ್ತಾವನೆ, ಬಟ್ ಅಂದ್ರೆ ಹೋಗೋದಕ್ಕೆ ಭಯ ಆಗತ್ತೆ. ಎಲ್ಲೆಲ್ಲಿ ಯಾರ್ಯಾರು ಇರ್ತಾರೋ ಗೊತ್ತಾಗಲ್ಲ. HSR ಲೇಔಟ್ ಅಲ್ಲಿ ಲಾಕ್ ಮಾಡ್ತಾವಂತೆ, ಮತ್ತೆ ಎಲ್ಲೆಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲೆಲ್ಲ ಲಾಕ್ ಮಾಡ್ತಾವ್ರಂತ ಇನ್ಫಾರ್ಮೇಶನ್ ಬಂದಿತ್ತು. ಇನ್ನೊಂದು ನೈಟ್ ಟೈಮ್ ಮಾಡ್ತಾವ್ರಂತೆ. ಬಟ್ ಅಂದ್ರೆ ನೈಟ್ ಟೈಮ್ ಮಾಡೋರ್ಗೆ ಹೇಳ್ತೀನಿ ನೋಡಿ, ನೈಟ್ ಟೈಮ್ ಅಷ್ಟೊಂದು ಅರ್ನಿಂಗ್ಸ್ ಆಗಲ್ಲ ಗುರು. ಡೇ ಟೈಮ್ ಅಲ್ಲಿ ಆಗಂಗೆ ನೈಟ್ ಟೈಮ್ ಆಗಲ್ಲ. ಯಾಕಂದ್ರೆ ಬೆಳಗ್ಗೆಯಿಂದ ನೀವು ಸಾಯಂಕಾಲ ಹೋಗಿ ದುಡಿದ್ರೆ ನಿಮ್ಗೆ ಅರ್ನಿಂಗ್ಸ್ ಆಗೋದು. ನೀನು ಒಂದು 5 ಗಂಟೆ 6 ಗಂಟೆಗೆ ಹೋಗ್ಬಿಟ್ಟು ಸಾಯಂಕಾಲ ದುಡಿತೀನಿ ಅಂದ್ರೆ ಸೀರಿಯಸ್ ಆಗಿ ಆಗಲ್ಲ, ಟ್ರಾಫಿಕ್ ಎಲ್ಲ ಸರೋಗುತ್ತೆ. ಅದಕ್ಕೆ RTOದವ್ರು ಬಂದ್ಬಿಟ್ಟು ಸ್ವಲ್ಪ ನಮ್ಗೆ ಅಪ್ಡೇಟ್ ಕೊಟ್ಟು ಹಿಡ್ದಿಯೋ ತರ ಇದ್ರೆ ಚೆನ್ನಾಗಿರ್ತಾ ಇತ್ತು. ಇವಾಗ ನೋಡಿ, ಹೊಸ ಗಾಡಿಗೆಲ್ಲ ನಂಬರ್ ಪ್ಲೇಟೇ ಬರಲ್ಲ ಗುರು. ನಾವೆಲ್ಲ ಏನ್ ಮಾಡೋದು ಇವಾಗ? ಹೊಸ ಗಾಡಿ ಓಡ್ಸಂಗೆ ಇಲ್ಲ ಅಂತಾರೆ. ನಂಬರ್ ಪ್ಲೇಟ್ ಇಲ್ದಿದ್ರೆ ಹೊಸ ಗಾಡಿ ಸೀಸ್ ಆಯ್ತು ಅಂದ್ರೆ 2.5 ಲಕ್ಷ ಕೊಡ್ಬೇಕು. ಸೀಸ್ ಆಯ್ತು ಅಂದ್ರೆ ಹೊಸ ಚಾರ್ಜನೇ ಬರುತ್ತಲ್ವಾ 2.5 ಲಕ್ಷಗೆ? EMI ಯಾರು ಕಟ್ಟೋದು? ಸೀಸ್ ಆಯ್ತು ಅಂದ್ರೆ EMI ಕಟ್ಬೇಕಲ್ವಾ? ಅವ್ನು ಸುಮ್ಮನೆ ಬಿಡ್ತಾನ? ಆ ತರ ಸೀನ್ಗಳು ನಡೀತೈತೆ ಗುರು. ಅದಕ್ಕೆ ಭಯ ಆಗ್ತೈತೆ ನನ್ಗೆ. ಅದಕ್ಕೆ ಸಿಟಿ ಕಡೆ ಹೋಗೋದಕ್ಕೆ ಭಯ ಆಗ್ತದೆ. ಸಿಟಿ ಕಡೆನೇ ನಾನು ಹೋಗ್ತಾ ಇಲ್ಲ. ಏನ್ ಮಾಡೋದು ಏನೋ, ಜೀವನ ಫುಲ್ ಬೇಜಾರಾಗ್ಬಿಟ್ಟೈತೆ ಗುರು. ತಿಂಗಳು ಬಂತು ಅಂದ್ರೆ 30,000 EMI ಕಟ್ಬೇಕು ನಾನು. ಏನೇನ್ ಮಾಡೋದು ಏನು ಒಂದು ಅರ್ಥ. ಸೀರಿಯಸ್ ಆಗಿ ನನ್ಗಂತೂ ತಲೆ ಕೆಟ್ಟೋಗ್ಬಿಟ್ಟೈತೆ. ಸಿಟಿ ಕಡೆ ಹೋಗೋದಕ್ಕೆ ಭಯ ಆಗ್ತೈತೆ. ಅದಕ್ಕೆ ನೋಡಿ ಇಲ್ಲೆಲ್ಲ ಔಟ್ ಕಟ್ಟಲ್ಲಿ ಹಾಕೊಂಡು ಇಲ್ಲೇ ಕುತ್ಕೊಂಡಿದ್ದೀನಿ. ಡ್ಯೂಟಿನೂ ಆಫ್ ಮಾಡ್ಬಿಟ್ಟಿದೀನಿ. ಇಲ್ಲಿ ನೋಡಿ, ಡ್ಯೂಟಿನೂ ಆಫ್ ಮಾಡಿ ಕುತ್ಕೊಂಡಿದ್ದೀನಿ. ಕರೆಕ್ಟಾಗಿ 12:30 ಆಯ್ತು. ಏನ್ ಮಾಡೋದು ಏನು, ತಲೆ ಕೆಟ್ಟೋಗ್ಬಿಟ್ಟೈತೆ. ಯಾವ ಕಡೆ ಹೋದ್ರೆ ಎಲ್ಲಿ ಹಿಡಿತಾರೋ ಏನು ಎತ್ತ ಏನಂತ ಒಂದು ಅರ್ಥ ಆಗ್ತಾ ಇಲ್ಲ. ಭಯ ಎತ್ಕೊಬಿಟ್ಟೈತೆ ನನಗಂತೂ ಸೀರಿಯಸ್ ಆಗಿ. ನನಗೆ ಈ ತರ ಭಯ ಎತ್ಕೊಂಡಿದ್ದೀನಿ, ನಾ ಬೇರೆಯವ್ರಿಗೆಲ್ಲ ಹೆಂಗಿರ್ಬೇಕಲ್ಲ ಹೇಳಿ. ಅದಕ್ಕೆ ಆಟೋದವರು ಆದಷ್ಟು ಸ್ವಲ್ಪ ಟೈಮ್ ಕೊಡಿ, ಅದೇನಾಯ್ತು ನೋಡಿ. ಮತ್ತೆ ಯಾರು ಎಕ್ಸ್ಟ್ರಾ ದುಡ್ಡು ಇಸ್ಕೊಂತ ಇದ್ರು ಅವ್ರನ್ನ ಲೈಸೆನ್ಸ್ ಏನಾಯ್ತು ಅದು ಕ್ಯಾನ್ಸಲ್ ಮಾಡಿ, ಮತ್ತೆ ಅವ್ರ ಪರ್ಮಿಟ್ ಏನಾಯ್ತು ಅದನ್ನು ಕ್ಯಾನ್ಸಲ್ ಮಾಡಿ. ಅವಾಗ ಇದು ಸ್ವಲ್ಪ ಕಮ್ಮಿ ಆಗುತ್ತೆ ಗುರು. ಈ ತರ ಜಾಸ್ತಿ ದುಡ್ಡು ಕೇಳ್ತಾರಲ್ಲ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಅವಾಗ ಜಾಸ್ತಿ ಜನ ಭಯ ಬೀಳ್ತಾರೆ ಈ ತರ ಕೇಳಕ್ ಹೋದ್ರೆ. ಟೈಮು ಯಾವಾಗೂ ಮನುಷ್ಯನಿಗೆ ಒಂದೇ ತರ ಇರಲ್ಲ, ಯಾವಾಗ ಏನಾಗತ್ತೆ ಅಂತ ಹೇಳಕ್ಕಾಗಲ್ಲ. ಮತ್ತೆ ಇನ್ನೊಂದು ನೋಡಿ, ಗಾಡಿಯಲ್ಲಿ ಬಂದ್ಬಿಟ್ಟು ಒಬ್ಬನಿಗೆ ಬಂದ್ಬಿಟ್ಟು ನಿಂಗೆ 70 ರೂಪಾಯಿ ಕೊಡ್ತಾನಪ್ಪ ಒಂದು 7 ಕಿಲೋಮೀಟರ್ಗೆ. 7 ಕಿಲೋಮೀಟರ್ 6 ಕಿಲೋಮೀಟರ್ 70 ರೂಪಾಯಿ ಕೊಡ್ತಾನೆ. ನಮ್ಮ ಆಟೋದಲ್ಲಿ 3 ಜನ ಬಂದ್ರು 70 ರೂಪಾಯಿ. ನಾವೇನ್ ಮಾಡೋದು? <laughs> ಇವಾಗ ಗಾಡಿಯಲ್ಲಿ ಒಬ್ಬನಾದ್ರೂ 80 ರೂಪಾಯಿ, ನಮ್ಮ ಆಟೋದಲ್ಲಿ ಮೂವರು ಬಂದ್ರು 80 ರೂಪಾಯಿ. ಏನ್ ಮಾಡೋದಪ್ಪ ನಾವು? ನಾವ್ EMI ಹೆಂಗ್ ಕಟ್ಟೋದು, ಗ್ಯಾಸ್ ಹೆಂಗ್ ಮಾಡೋದು, ಏನ್ ಮಾಡೋದು ಹೇಳಿ? ನೀವೇ ಥಿಂಕ್ ಮಾಡಿ. ಫಸ್ಟ್ ಬೈಕ್ ಟ್ಯಾಕ್ಸಿ ಆಟೋದೆಲ್ಲ ಬಿಟ್ಟಾಕಿ, ಒಬ್ಬ ಡ್ರೈವರ್ ಆಗಿ ದುಡಿಯೋನಾಗಿ ನೀನ್ ಥಿಂಕ್ ಮಾಡಿ ಗೊತ್ತಾಗತ್ತೆ ಗುರು. ನಾವು ನಾವು ಕಿತ್ತಾಡ್ಕೊಂಡ್ರೆ ನಮ್ಗೆ ಏನ್ ಯೂಸ್ ಇಲ್ಲ ಗುರು. ನಾವು ನಾವು ಕಿತ್ತಾಡ್ಕೊಂಡ್ರೆ ಮೂರ ಒಂದ್ ಲಾಭ ಅಷ್ಟೇ. ಇವಾಗ ನಾವು ನಾವು ಕಿತ್ತಾಡ್ಕೊಂಡ್ರೆ ಅವರು ಚೆನ್ನಾಗಿರ್ತಾರೆ, ನಾವು ಅವರಿಂದ ದೂರ ಆಗ್ಬೇಕಷ್ಟೇ. ಇವಾಗ ನೋಡಿ, ಆ್ಯಪ್ ಬಂದ್ಮೇಲೆ ತಾನೇ ಎಲ್ಲ ಕಿತ್ತಾಟ, ಮತ್ತೆ ನಿಮ್ಗೂ ನಮ್ಗೆ ಜಗಳ. ನೀವು ಆ ಥರ ಥಿಂಕ್ ಮಾಡಿ, ಆ್ಯಪಿಂದ ನಾವೇನಕ್ಕೆ ಸುಮ್ಮನೆ ಕಿತ್ತಾಡ್ಬೇಕು ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ಯಾವನಿಲ್ಲಿ ಚಾಚಾ ಅಲ್ಲ, ನಾನು ಚಾಚಾ ಅಲ್ಲ, ನೀವು ಚಾಚಾ ಅಲ್ಲ. ನೀವು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ, ನಮ್ಮ ಪರವಾಗಿ ಸಪೋರ್ಟ್ ಆಗಿರಿ, ನಾವು ನಿಮ್ಮ ಪರವಾಗಿ ಸಪೋರ್ಟ್ ಇರ್ತೀವಿ. ಎಲ್ಲ ಒಗ್ಗಟ್ಟಾಗಿದ್ರೆ ಎಲ್ಲ ನಡೀತದೆ ಗುರು, ಸರಿನಾ? ಈ ವಿಡಿಯೋದಲ್ಲಿ ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಇದರಲ್ಲಿ ಏನಾದ್ರೂ ನಾ ಪಾಯಿಂಟ್ ಬಿಟ್ಟಿದ್ರೆ ಕೆಳಗೆ ಕಮೆಂಟ್ ಹಾಕಿದ್ರೆ. ಇಷ್ಟ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತೀನಿ. ನೀವೇ ನಮ್ಮ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸರಿನಾ? ಓಕೆ, ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.